ಅಕ್ಷಯ ನ್ಯೂಸ್ಗೆ ಸ್ವಾಗತ. ರಾಯಚೂರು ಜಿಲ್ಲಾ ಉತ್ಸವ ಅದ್ಧೂರಿಯಾಗಿ ನಡೀತಾ ಇದೆ. ರಾಯಚೂರಿನಲ್ಲಿ ಜಿಲ್ಲಾಧಿಕಾರಿಗಳು ಚಾನ್ ರಾಯಚೂರು ರಥ ಲಿಂಗಸೂರಿಗೆ ರಥ ಬಂದಿದೆ. ಲಿಂಗಸೂರಿನಲ್ಲಿ ರಥಯಾತ್ರೆಯನ್ನು, ಮೆರವಣಿಗೆಯನ್ನು ಲಿಂಗಸೂರು ತಾಲೂಕಾಡಳಿತದಿಂದ ಸ್ವಾಗತಿಸಿ ಮುಂದೆ ಕಳಿಸಲಾಗಿದೆ. ರಥಯಾತ್ರೆ ಮೆರವಣಿಗೆಯಲ್ಲಿ ಕೆಲವೇ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಅಧಿಕಾರಿಗಳ ವರ್ಗದವರು ಬಿಟ್ಟರೆ ಉಳಿದ ಗ್ರಾ ಅಭಿಮಾನಿಗಳು ಮತ್ತು ಕವಿಗಳು, ರಾಜಕೀಯ ಮುಖಂಡರು ಮತ್ತು ಸಂಘಟನೆಯವರು ಮತ್ತು ಕನ್ನಡ ಅಭಿಮಾನ ಮತ್ತು ರಾಯಚೂರು ಜಿಲ್ಲೆಯ ಅಭಿಮಾನಿಗಳು ಇಲ್ಲದೇ ಇರುವುದು ದುರ್ದೈವದ ಸಂಗತಿ. ಲಿಂಗಸೂರು ತಾಲೂಕು ಆಡಳಿತ ರಾಯಚೂರು ಜಿಲ್ಲಾ ಉತ್ಸವದ ಕುರಿತು ಸರಿಯಾಗಿ ಪ್ರಚಾರ ಮಾಡದೇ ಇರುವುದು ಇದಕ್ಕೆ ಕಾರಣ ಅಂತಲೇ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಏಕೆಂದರೆ ಮೆರವಣಿಗೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಭಾಗವಹಿಸುವುದು ಮತ್ತು ಲಿಂಗಸೂರು ತಾಲೂಕಿನಲ್ಲಿ ಸಾಕಷ್ಟು ಶಿಕ್ಷಣ ಸಂಸ್ಥೆಗಳು, ಸಾಕಷ್ಟು ಸಂಘಟನೆಯ ಮುಖಂಡರು, ಸಂಘಟನೆ ಹೋರಾಟಗಾರರು, ಕವಿಗಳು ಇದ್ದು ಅವರಿಗೆ ಸರಿಯಾದ ಮಾಹಿತಿ ಇಲ್ಲದೆ ಕಾರಣ ಈ ರಥಯಾತ್ರೆಯಲ್ಲಿ ಭಾಗವಹಿಸಲು ಆಗುತ್ತಿಲ್ಲ ಎಂದು ಕೆಲವರು ನಮಗೆ ತಿಳಿಸಿದ್ದಾರೆ. ಅಲ್ಲದೆ ಇಂಥ ಪ್ರಚಾರ ಮಾಡುವ ಜಾಸ್ತಿ ಜಿಲ್ಲಾ ಉತ್ಸವದ ಬಗ್ಗೆ ಪ್ರಚಾರ ಮಾಡುವಲ್ಲಿ ತಾಲೂಕಾಡಳಿತ ಮತ್ತು ಪ್ರಚಾರ ಸಮಿತಿ
ವಿಫಲ.
ವಿಫಲವಾಗಿದೆ ಅಂತ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಇದರ ಕುರಿತು ಜಿಲ್ಲಾಡಳಿತ ಶಿಸ್ತಿನ ಕ್ರಮ ಕೈಗೊಳ್ಳಬೇಕೆಂದು ಅಕ್ಷಯ್ ನ್ಯೂಸ್ ಚಾನಲ್ ಒತ್ತಾಯಿಸುತ್ತದೆ.